ಇವನು ಒಂದ್ ಬೋರ್ಡಿಗೆ 750 ತಾನೆ ಹೇಳಿದ್ದು. ಓ, ಎಲ್ಲ ಸೇರಿ 750 ತಕೊಂಡಿ.
ನಿಮಗೆ ಇದು ವೆಯ್ಟ್ ಎಷ್ಟು ಹೇಳಿದ್ದು ಇವ್ರು ಹುಡುಗ? ಅಲ್ಲ, ನಿಮಗೆ ಹೇಳಿಷ್ಟು?
ಇಲ್ಲಿ 6.
6 ಕೆಜಿ. ಓ ಬೋಲಾ ಮುಜೆ 6 ಕಿಲೋ ಬೋಲಾ. ಗಾಯ್ಸ್, ಇದನ್ನ ವೆಯ್ಟ್ ಚೆಕ್ ಮಾಡ್ಸೋಕೆ ಹೋಗ್ತಿದೀವಿ ಫೋನಿಂದು. ಹಂಗಾರೆ ವೆಯ್ಟ್ ಚೆಕ್ ಮಾಡ್ಬೇಕು, ಎಷ್ಟು ಕೆಜಿ ಇದೆ ಅಂತ ಚೆಕ್ ಮಾಡೋಣ. ಕಿತ್ನಾ
सेठ रोज की तुलता मेरा बैग।
ಬ್ಯಾಕ್ ಉತ್ನಾ ಕಿಲೋ ನೈ ಹೋತಾ, 500 ಗ್ರಾಮ್ ಬಿ ನೈ वो. Hello guys, welcome back to my bang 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 ಲೈಫ್ಗೆ. Friend ಕರೆದಿದ್ದ ಈಗ. ಏನಂದ್ರೆ ನನ್ನ ಫ್ರೆಂಡಿಗೆ ಒಬ್ರು ಏನೋ ಸ್ಕ್ಯಾಮ್ ಮಾಡ್ತಿದಾರಂತೆ. ಸ್ಕ್ಯಾಮರ್ ಯಾರೋ ಬಂದ್ಬಿಟ್ಟು ಸ್ಕ್ಯಾಮ್ ಮಾಡಕ್ ಟ್ರೈ ಮಾಡ್ತಿದಾರಂತೆ. ಬನ್ನಿ, ಯಾವ ತರ ಸ್ಕ್ಯಾಮ್ ಮಾಡ್ತಿದಾರೆ, ಏನು ಎತ್ತ ಅಂತ ನೋಡೋಣ. ನೋಡಿ, ಹೊಸ ಹೊಸ ಫೋನ್ಗಳು ಎಷ್ಟು ಚೆನ್ನಾಗಿ ತರಿಸಿ ಇಟ್ಟಿದ್ದಾರೆ.
ಇದೆಲ್ಲ ನಾನು
ನಾವು ಐಫೋನ್ ಸೀರೀಸಿಗೆ ನೋಡೋಣ ಅಂತ ಬಂದ್ರೆ ಇಲ್ಲಿ ಇದು ಐಫೋನ್ 2021 ಎಲ್ಲ ಇದೆ ಇಲ್ಲಿ.
ಇಲ್ಲಿ ನೋಡಿ, ನಾನೇ ಎಲ್ಲ ಹಾಳು ಮಾಡಿರೋದು.
ಹಾಳು ಮಾಡಿರೋದ್ರಿಂದ ರೆಡಿ ಮಾಡಿರೋದ.
ನಾನು ರೆಡಿ ಮಾಡೋಕೆ ಹೋಗಿ ಹಾಳು ಮಾಡಿರೋದು.
ಸುಮ್ಮನೆ ಇರಲ್ಲ, ವಿಡಿಯೋದಲ್ಲಿ ನಿಜ ಗಿಜ ಅನ್ಕೊಂಡವ್ರು ಯಾರು?
ಈಗ
ನಿಜ ಗಿಜ ಅನ್ಕೊಂಡವ್ರು ಇಲ್ಲ ಗೈಸ್. ಹಳೇದಿರುತ್ತಲ್ಲ ಅದು ಬಿಸಾಕಂತ ಐಟಮ್ ಇದು. ನಿಮಗೆ ಇದು ವೆಯ್ಟ್ ಎಷ್ಟು ಹೇಳಿದ್ದು ಇವ್ರು ಹುಡ್ಗ? ವೆಯ್ಟು ಅಲ್ಲ, ನಿಮಗೆ ಹೇಳಿಷ್ಟು?
12.5. ಇಲ್ಲಿ 6.
6 ಕೆಜಿ. ಓ ಬೋಲಾ ಮುಜೆ 6 ಕಿಲೋ ಬೋಲಾ. ಗಾಯ್ಸ್, ಇದನ್ನ ವೆಯ್ಟ್ ಚೆಕ್ ಮಾಡ್ಸಕ್ ಹೋಗ್ತಿದೀವಿ. ಅದು ವೇಸ್ಟ್ ಇದ್ದಿತ್ತಲ್ಲ ಫೋನಿಂದು, ಹಂಗಾರೆ ವೆಯ್ಟ್ ಚೆಕ್ ಮಾಡ್ಬೇಕು, ಎಷ್ಟು ಕೆಜಿ ಇದೆ ಅಂತ ಚೆಕ್ ಮಾಡೋಣ ಬನ್ನಿ ಗಾಯ್ಸ್. ಇವ್ರು ಹೇಳ್ತಿರೋದು 6 ಕೆಜಿ ಇದೆ ಅಂತ, ನಾನು ಹೇಳ್ತಿರೋದು ಒಂದು 10 ಕೆಜಿ ಮೇಲಿದೆ ಅಂತ. ಚೆಕ್ ಕರೋ ಕಿಸ್ಕಾ ಬಾಸ ಇದರ್ ಜಾವ್. ನನಗೆ ಹಿಂದಿ ಬರಲ್ಲ ಅಷ್ಟು, ಇವರಿಗೆ ಕನ್ನಡ ಬರಲ್ಲ, ನನಗೆ ಸೈಕ್ ಮಾಡ್ತಾರೆ. ಆಪ್ಕಾ ದುಕಾನ್ ಕೊಯ್ ಪತಾನೇ ಕ್ಯಾ? ಗೈಸ್, ನಾನು ಹಿಂದಿಂದೇ ಕರ್ಕೊಂಡು ಹೋಯ್ತವನೆ, ಎಲ್ಲಿ ಕರ್ಕೊಂಡು ಹೋಯ್ತವನೋ ಗೊತ್ತಿಲ್ಲ. ಚೆಕ್ ಮಾಡೋದಕ್ಕೆ ಬನ್ನಿ. ಎಷ್ಟು ಕೆಜಿ? ಉಧರ್ ಕ್ಯಾ ಭಿ ನೈ ಮಿಲ್ತಾ ಭೈ, ಭಯ್ಯಾ ಉಧರ್ ಕ್ಯಾ ಭಿ ನೈ, ಆ ಜಾओ. हाँ वो बेकरी है ना उधर, ये 10-10 किलो के वेट करते हो क्या?
हाँ, बेकरी पे कांटा होगा। हाँ, कर देते हैं।
कितना है? 13 किलो है, पता है ना? हाँ ले लो 13 किलो. ಗೈಸ್, ನನಗೆ ಮಿಕ ಮಾಡಕ್ ಬರ್ತಿದ್ದಾನೆ ಹುಡುಗ. ಅದು ಮಿನಿಮಮ್ 13 ಕೆಜಿ ಇದೆ ಗೈಸ್. ಅದು 6 ಕೆಜಿಯಲ್ಲಿ 13 ಕೆಜಿಯಲ್ಲಿ. ನಾವಿವೆಲ್ಲ ಮಕ್ಕಳಾಟ, ಇವೆಲ್ಲ ಚಿನ್ಮಣಿ ಆಟಗಳು ಮುಂಚೆಲ್ಲ ಆಡ್ಬಿಟ್ಟಿದೀವಿ. ಈಗ ಈ ಹುಡುಗ ನನಗೆ ಆಡ್ಸಕ್ ಬರ್ತಾ. ಇವನೇ ಮಿನಿಮಮ್ 13 ಕೆಜಿ ಇದೆ. ಕನ್ನಡ नहीं आता भैया आपको? आप कहाँ से आप? दिल्ली. 13 ಕೆಜಿ ಡೆಲ್ಲಿಯಿಂದ. इधर काम करते क्या आप? इधर अभी फिर गाँव आपका? हाँ, आपका होम किधर है अभी? कहाँ रख रहे? ಅರಸೀಕೆರೆ में रहता क्या? ಎಷ್ಟಿದೆ ಹೇಳಿ? 13 ಕೆಜಿ ಹೇಳಿಲ್ವಾ ನಾನು? ಮಿನಿಮಮ್ ಅಷ್ಟಿದೆ. 12,960 ಇತ್ತು.
ಅನ್ಕೋ.
सेठ रोज की तुलता मेरा बैग।
ಬ್ಯಾಗ್ ಉತ್ನಾ ಕಿಲೋ ನೈ ಹೋತಾ, 500 ಗ್ರಾಮ್ ಬಿ ನೈ ಅವು.
सेठ मैंने तोला है, मैं खुद तोलता हूँ क्योंकि मैं सामान इसमें ले जाता हूँ।
ಅದ್ರಲ್ಲಿ ಇರೋದು ಕಂಪ್ಲೀಟ್ಲಿ ನಿಮ್ಮ ವಸ್ತುನೇನಾ?
ಹ್ಞೂ.
ಅಷ್ಟು ವೇಟ್ ಇಲ್ಲ, ಬ್ಯಾಗ್ ಅಷ್ಟು ಬರಲ್ಲ.
ಎಷ್ಟಿದೆ? 12 12
913 ಕೆಜಿನೇ. ಏನು 40 ಗ್ರಾಮಲ್ಲಿ ಏನು ಲೆಕ್ಕ?
ठीक है ठीक है
13. ನೇನೇ 12.5 ಕರೋ.
ನೈ 12.5 ಕರೋ KG, 5 KG.
ಹಾಂ, ನಿಂದೆ ಮಾಡಿಸಿ ಕಳಿಸಿ ನೀನು.
ठीक है, तो कोई सा भी नहीं है। अगर जो 700 का एक भी नहीं है इसमें।
हाँ, ऐसा नहीं है। तुम्हें क्या बोला, एक बोर्ड को
100 से 700 7 मैंने आपसे 100 के 150 के हैं बस, 3 ही 150 के, 2 100 के सैमसंग के।
ಇವನು ಒಂದು ಬೋರ್ಡಿಗೆ 700 ತಾನೆ ಹೇಳಿದ್ದು. ಓ, ಎಲ್ಲ ಸೇರಿ 700 ತಕೊಂಡಿ. 1500 दीजिए सब मिला.
ನಾವು ಫೋನು ಯೂಸ್ ಆಗಲ್ಲ ಅಂತ ಬಿಸಾಕ್ತೀವಲ್ಲ ಬ್ರೋ, ಇದ್ರಲ್ಲಿ ಏನು ಇದ್ರಲ್ಲೇ ದುಡ್ಡಿದೆ ಅಲ್ಲ ಬ್ರೋ, ಸ್ಕ್ರಾಪಲ್ಲೇ 500-600 ರೂಪಾಯಿ ದುಡ್ಡು ವೇಸ್ಟ್. ನಾವು ಇದೆಲ್ಲ ಬಿಸಾಕ್ತೀವಲ್ಲ ಫೋನು ಯೂಸ್ ಆಗಲ್ಲ ಅಂತೇಳಿ, ಇದ್ರಲ್ಲೇ ದುಡ್ಡಿದೆ. ಒಂದೊಂದಕ್ಕೂ 600-700 ರೂಪಾಯಿ. ನೋಡಿ ಈ ಥರ ಬಂದು ತಗೊಂಡು ಹೋಗ್ತಾರೆ. ಆ್ಯಕ್ಚುಲಿ ಐಟಮ್ಗಳಿದೆಲ್ಲ ಇದೆಲ್ಲ ಸ್ಕ್ರಾಪ್ ಅಂತ ಅನ್ಕೊಳ್ತೀವಿ, ಬಟ್ ಇದೆಲ್ಲ ಸ್ಕ್ರಾಪ್ ಅಲ್ಲ ಗೈಸ್, ಇದೆಲ್ಲ ಯೂಸ್ಫುಲ್ಲು, ಯೂಸ್ ಆಗುತ್ತೆ ಇದೆಲ್ಲ.
होते तो मैं बिल्कुल कर देता हूँ, इतने होते तो
तुम्हें बोला एक बोर्ड को 700.
नहीं। चलो 1850 हो
अभी नहीं नहीं,
ಕೆಳಗೆ ಹೋದ ತಕ್ಷಣ 10 kg ಇದೆ ಬೈ ಅಂತಿದ್ದಾನೆ, 10 kg ಹೇಳ್ದೆ ಅಂತ ಅವರಿಗೆ. ಗೈಸ್ ನನಗೆ ಇವತ್ತು ಬಂದಿದ್ದು ಉಪಯೋಗ ಏನಾಗಿದ್ದು ಗೊತ್ತಾ? ಒಂದು ಉಪಯೋಗ ಆಯ್ತು ನೋಡಿ. ನಾವು ಸ್ಕ್ರಾಪ್ ಅಂತೇಳಿ ಫೋನ್ಗಳು ಅದು ಬಿಸಾಕ್ತೀವಲ್ಲ, ಅದು ಸ್ಕ್ರಾಪ್ ಇರಲ್ಲ ಗೈಸ್, ಅದರಲ್ಲಿ ಗೋಲ್ಡ್ ಸಿಲ್ವರ್ ಎಲ್ಲ ಮಿಕ್ಸ್ ಆಗಿರುತ್ತೆ ಅದರಲ್ಲಿ. ಅದರಿಂದ ಅವ್ರು ಏನ್ ಮಾಡ್ತಾರೆ, ಅದನ್ನೆಲ್ಲ ಕರಗಿಸ್ಬಿಟ್ಟು ದುಡ್ಡು ಮಾಡ್ಕೊಳಕ್ ಟ್ರೈ ಮಾಡ್ತಾರೆ ಗೈಸ್. ಈಗ ನೋಡಿ, ಈಗ ಅವ್ನು ಬನ್ನಲ್ಲ, ಅವ್ನು ನಮಗೆ ಯಾವ ರೇಂಜಿಗೆ ಸ್ಕ್ಯಾಮ್ ಮಾಡ್ದ ಅಂದ್ರೆ, ಸ್ಕ್ಯಾಮ್ ಮಾಡಿಲ್ಲ ನಾವು, ಆ ಥರ ಎಲ್ಲ ಸ್ಕ್ಯಾಮ್ ಹೋಗಲ್ಲ ಬಿಡಿ, ಅದೆಲ್ಲ ಸ್ಕ್ಯಾಮ್ ಮಾಡಕ್ ಟ್ರೈ ಮಾಡ್ದ ಅಂದ್ರೆ ಆಕ್ಚುಲಿ ಅದು 13 kg ಇದೆ. ಅವ್ನು ನಮ್ಮ ಹತ್ರ ಅರ್ಧಕ್ಕರ್ಧ ರೇಟ್ ಹೇಳ್ತಿದ್ದಾನೆ. ವೆಯ್ಟ್ ಮಿಷಿನ್ ಇರಲ್ಲ ನಮ್ಮ ಹತ್ರ, ಏನ್ ಮಾಡೋಕ್ಕಾಗುತ್ತೆ? ಅವನು ಅರ್ನ್ ಮಾಡ್ಬೇಕಲ್ಲ, ಅವನು ದುಡ್ಡುಗೋಸ್ಕರನೇ ಟ್ರೈ ಮಾಡೋದು. ಹಂಗಾಗಿ ಆ 13 kg ಇರೋದನ್ನ 6 kg ಇದೆ, 5 kg ಇದೆ ಅಂತ ಹೇಳ್ತಿದ್ದಾನೆ. ಆಮೇಲೆ ನನಗೆ ಹೇಳಕ್ ಹೇಳಿದ್ರು ಅವಣ್ಣ, ಎಷ್ಟಿದೆ ನೋಡಿ ಬ್ರೋ ಹಂಗೆ ಎತ್ತಿ ಅಂತ. ನಾನು ಎತ್ತಿ ನೋಡಿದ್ರೆ ನನಗೆ ಗೊತ್ತು ವೆಯ್ಟ್ ಎಷ್ಟು ಬರುತ್ತೆ ಅಂತ. ನಾವೆಲ್ಲ ಏನೇನ ಕೆಲಸ ಮಾಡ್ಬಿಟ್ಟಿದ್ದೀನಿ ಒಂದು ಟೈಮಲ್ಲಿ, ಹಂಗಾಗಿ ಅದ್ರ ವೆಯ್ಟ್ ಗೊತ್ತಾಯ್ತು. ಮಿನಿಮಮ್ ಅದು 13 kg ಇದೆ ಅದು ಟೋಟಲ್ ಆಗಿ. ಅವ್ನು 6 kg ಇದೆ ಅಂತ ತಗೊಂಡೋಗಿ ವೆಯ್ಟ್ ಚೆಕ್ ಮಾಡಿ ನೋಡಿದ್ರೆ 12,960 ಲೆಕ್ಕ, ಹೆಚ್ಚು ಕಮ್ಮಿ 13 kg ಇದೆ ಅದು ಫೋನಿಂದು. ವೇಸ್ಟ್ ಫೋನ್ಗಳು ಯಾವ ರೇಂಜಿಗೆ ಸ್ಕ್ಯಾಮ್ ಮಾಡ್ತಾರೆ ಅಂದ್ರೆ ಯಪ್ಪ, ಕಣ್ ಮುಂದೆನೆ ಅವ್ನು ಅವಾಗಲೇ 700 ರೂಪಾಯಿ ಅಂತಂದ, 750 ರೂಪಾಯಿ ಅಂತ ಒಂದು ಮದರ್ ಬೋರ್ಡಿಗೆ. ಆಮೇಲೆ ತೆಗ್ದು ಎಲ್ಲ ಬಿಚ್ಚಾದ್ಮೇಲೆ ಒಂದಕ್ಕೆ 100 ರೂಪಾಯಿ ಅಂತ ಉಲ್ಟಾ ಹೊಡಿತಿದ್ದಾನೆ. ಬಿಡ್ತೀವಾ? ಫುಲ್ಲು ದುಡ್ಡು ಎಷ್ಟು ಬೇಕೋ ಅದ್ರದ್ದು ಎಷ್ಟು ವ್ಯಾಲ್ಯೂ ಇದೆ ಅದನ್ನೆಲ್ಲ ದುಡ್ಡು ಇಸ್ಕೊಂಡೆ ಕಳ್ಸಿದ್ ಅವನಿಗೆ. ಒಂದೊಂದು 50 ಗ್ರಾಮ್ ಸಮೇತ ವೇಸ್ಟ್ ಮಾಡಿಸ್ತಿಲ್ಲ ನಾವು. 1 kg ಬಿಟ್ಟು ಹಾಕ್ಬೋದಾಯ್ತು. ಬಟ್ ಏನಂದ್ರೆ ಈ ತರ ಪ್ರತಿಯೊಂದರಲ್ಲೂ ಮೋಸ ಮಾಡೋರಿಗೆ ಕಟ್ಟು ನಾವು ಹಂಗೆ ನಡ್ಕೋಬೇಕು ಅವ್ರ ಹತ್ರ. ಸುಮ್ಮನೆ ಬಿಸಾಕ್ಬಾರ್ದು ಅವನ್ನೆಲ್ಲ. ಅದ್ರೊಳಗೆ ಏನಾರ ಎಕ್ಸ್ಪೆನ್ಸಿವ್ ಇಂದ ಐಟಮ್ಗಳು ಇರುತ್ತೆ, ಸುಮ್ಮನೆ ಬಿಸಾಕೋಕ್ಕಿಂತ ಈ ತರ ಬಂದು ಯಾರಿಗಾರ ಕೊಟ್ರೆ ಹೋಗೋರಿಗೆ ಯೂಸ್ ಆಗುತ್ತೆ. ಅದರಿಂದ ಅವನು ಕೆಳಗೆ ಇಟ್ಕೊಬಿಟ್ಟಿದ್ದಾನೆ. ನಾನು ಇದೇನು ವೇಸ್ಟ್ ಅಂತ ಇಟ್ಟಿರೋದ, ಏನ್ ಬೇಡ ಅಂತ ನೀವು ಇಟ್ಕೊಳ್ತೀರಾ ಅನ್ಕೊಂಡಿದ್ದೆ ಅದು.
ನಾನು ಅವ್ನು ಬೇಡ ಅಂತ ಬಿಟ್ಟಾನೆ, ತಗೊಳ್ಳೋಣ ಅಂತ ಅನ್ಕೊಂಡೆ ನಾನು.
ಹಾ ಹಾ
ಅದ್ ನೋಡ್ರೆ ಅಣ್ಣ ತಗೊಂಡು
ಅವರು ಕೊಟ್ಟಿದ್ದಾನಂತೆ ಬ್ರೋ, ಅವ್ರಿಗೆ ಇನ್ನೆಷ್ಟಕ್ಕೆ ಹೋಗ್ಬೋದು ಅದು ಅಲ್ವಾ? ಗೈಸ್, ಇದೇ ತರ ನಿಮ್ಮನೆ ಹತ್ರನೂ ಕೆಲವೊಬ್ರು ಗುಜರಿಯವರೆಲ್ಲ ಬರ್ತಾರಲ್ಲ, ಗುಜರಿ ತಗೊಳಕ್ಕೆ ಸ್ಕ್ರಾಪ್ ಐಟಮ್ಗಳು ತಗೊಂಡೋಗ್ತೀನಿ ಅಂತ ಬರ್ತಾರಲ್ಲ, ಅವ್ರ ಹತ್ರ ನೀವು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಯಾಕಂದ್ರೆ ಆಕ್ಚುಲಿ ರೀಸೆಂಟ್ ಆಗಿ ಒಂದು ತಿಂಗಳು ಬ್ಯಾಕ್ ಏನಾಗಿತ್ತು ಅಂದ್ರೆ ಸೇಮ್ ಇನ್ಸಿಡೆಂಟ್ ನಮ್ಮನೆ ಕಾಂಪೌಂಡ್ ಒಳಗೆ ನಡೆದಿತ್ತು. ನಮ್ಮನೆ ಪಕ್ಕದ ಮನೆಯವ್ರದ್ದು ಒಂದು ಐಟಮ್ ಬುಕ್ಸ್ಗಳು ಮಾರಕ್ ಟ್ರೈ ಮಾಡ್ತಿದ್ರು. ಆ ಗುಜ್ರಿಯವ್ರಿಗೆ ಕೇಳಿದ ತಕ್ಷಣ 5 kg ಇದೆ, 6 kg ಏನೋ ಇದೆ ಅಂತ ಹೇಳಿದ್ರು. ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, 5-6 kg ಏನೋ ಇರ್ಬೋದು ಅಂತ ಹೇಳಿದ್ ಅನ್ಸುತ್ತೆ ಮೋಸ್ಟ್ಲಿ. ಆಮೇಲೆ ಮಿಷಿನಲ್ಲಿ ಚೆಕ್ ಮಾಡಿ ನೋಡಿದಾಗ ಅದು ಕಡಿಮೆ ತೋರಿಸ್ತಿದೆ, 7-8 kgನ ಎಷ್ಟೋ ತೋರಿಸ್ತು ಅಷ್ಟೇ. ಆಮೇಲೆ ನಾನು ಕೈ ಅಳತೆ ಗೊತ್ತಲ್ಲ, ಕೈ ಅಳತೆಲಿ ನಾವು ಇದರಲ್ಲೆಲ್ಲ ಸ್ವಲ್ಪ ನಾಲೆಡ್ಜ್ ಇದೆ, ಕೈಯಲ್ಲಿ ವೆಯ್ಟ್ ಎಷ್ಟಾಗುತ್ತೆ ಅನ್ನೋದೆಲ್ಲ ನಾಲೆಡ್ಜ್ ಇದೆ. ಹಂಗಾಗಿ ಚೆಕ್ ಮಾಡಿ ನೋಡಿದಾಗ ಅದು ಅಷ್ಟು ಬರಿಲ್ಲ, ನನ್ನ ಪ್ರಕಾರ ಸಿಕ್ಕಾಪಟ್ಟೆ ವೆಯ್ಟ್ ಇತ್ತು ಅನ್ನಿಸ್ತು. ಆಮೇಲೆ ಅವ್ನಿಗೆ ಕೊಡಬಾರ್ದು ಅಂತೇಳಿ ವಾಪಸ್ ಕಳಿಸ್ಬಿಟ್ಟೆ. ಆಮೇಲೆ ಅವರು ಅವರ ಮತ್ತೆ ಹೊರಗಡೆ ಹೋಗಿ ಸೆಲ್ ಮಾಡಿದಾಗ ಅದು ವೆಯ್ಟ್ ಎಷ್ಟಿತ್ತು ಗೊತ್ತಾ, ಚೆಕ್ ಮಾಡಿಸಿದಾಗ ಬೇರೆ ಕಡೆ ಶಾಪಿಗೆ ಹೋದಾಗ 40 kg ಹತ್ತತ್ರ ಏನೋ ಇತ್ತು ಅದು. 40, 30, 25 ಎಷ್ಟೋ ಇತ್ತು ಅದು. ಆ್ಯಕ್ಚುಲಿ ಎಷ್ಟು ವೆಯ್ಟ್ ವೇರಿಯೇಷನ್ ಆಗಿತ್ತು ಗೊತ್ತಾಗೈಸ ಅದರಲ್ಲಿ. ಅಂದ್ರೆ ಅವ್ರು ತರ್ತಾರಲ್ಲ ತಟ್ಟೆಗಳು, ಅಂದ್ರೆ ವೆಯ್ಟ್ ಚೆಕ್ ಮಾಡೋ ಮಿಷಿನ್ ಇರುತ್ತಲ್ಲ, ಅದು ಯಾವುದೇ ಕಾರಣಕ್ಕೂ ತಕ್ಕಡಿನ ನಂಬಕ್ಕೆ ಹೋಗ್ಬಾರ್ದು. ಅದರಲ್ಲಿ ಅದು ತುಂಬಾ ಅಡಿಲ್ ಮ್ಯಾಗ್ನೆಟ್ ಏನಾರೋ ಒಂದು ಇಟ್ಟು ಯಾಮಾರ್ಸಕ್ ನೋಡ್ತಿರ್ತಾರೆ. ಇದೆಲ್ಲ ನಿನಗೆ ವೆಯ್ಟ್ ಬಗ್ಗೆ ಹೆಂಗ್ ನಾಲೆಡ್ಜ್ ಬಂತು ಅಂತ ಕೇಳ್ಬೋದು. ಇದ್ರ ಒಂದು ಸ್ಟೋನ್ಸ್ ಕೇಳಿ. ನಾನು ಚಿಕ್ಕ ಇದ್ದಾಗ ಏನ್ ಮಾಡ್ತಿದ್ದೆ ಗೊತ್ತಾ, ಸಿಕ್ಕಾಪಟ್ಟೆ ಪೋಲಿ ಹುಡುಗ ಗೈಸ್, ಸಿಕ್ಕಾಪಟ್ಟೆ ಅಂದ್ರೆ ಪೋಲಿ. ಯಾವ ಥರ ಅಂದ್ರೆ ಕಬ್ಬಣಗಳೇನಾರ ಹೊಸ ಹೊಸ ಮನೆ ಕಟ್ತಾರಲ್ಲ, ಅಲ್ಲೆಲ್ಲ ಕಬ್ಬಣಗಳಿರುತ್ತಲ್ಲ ಮುರಿದು ಬಿದ್ದೋಗಿರೋದು, ಆ ಕಬ್ಬಣಗಳು ಎತ್ಕೊಬಂದು ಮಾರೋದು, ಖಾಲಿ ಬಾಟ್ಲಿ ಮಾರೋದು, ಇಂಥ ಕೆಲಸ ಎಲ್ಲ ಮಾಡ್ತಿದ್ವಿ ದುಡ್ಡಿಗೋಸ್ಕರ. ನಾನು ಮತ್ತೆ ನನ್ನ ಫ್ರೆಂಡ್ಸ್ಗಳೆಲ್ಲ ಗ್ಯಾಂಗ್ಗಳೇ ಇದ್ವಿ. ಹಂಗಾಗಿ ಅದ್ರ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಬಂದಿರೋದು ನನಗೆ. ವೆಯ್ಟ್ ಇದು ಇಷ್ಟೆತ್ತದ್ರೆ ಇಷ್ಟು ಅಂದಾಜು ಇಷ್ಟು ವೆಯ್ಟ್ ಇರ್ಬೋದು ಅನ್ನೋದು ನಾಲೆಡ್ಜ್ ಬಂದಿದ್ದು. ಇಲ್ಲಾಂದ್ರೆ ಈ ಥರ ಅವತ್ತು ಸ್ಕ್ಯಾಮ್ ಆಗ್ತಿದೆ, ಇವತ್ತು ಈ ಥರ ಸ್ಕ್ಯಾಮ್ ಆಗೋದನ್ನ ತಪ್ಸಕ್ಕೆ ಆಗ್ತಿರ್ಲಿಲ್ಲ. ಅವಾಗ ಕದ್ಬಿಟ್ಟು ಐಟಮ್ ಮಾರ್ಬಿಟ್ಟು ದುಡ್ಡು ತಾಳೋದೇ ಒಂಥರ ಮಜಾ ಹೇಳಿ ಗೈಸ್. ಒಳ್ಳೆ ಕ್ರೇಜಿ ಫೀಲ್ ಇತ್ತು ಅವಾಗ. ಹೊಸ ಹೊಸ ಮನೆಗಳು ಎಲ್ಲಿ ಕಟ್ತಾರೆ ಅಲ್ಲೆಲ್ಲ ಸಣ್ಣ ಸಣ್ಣ ರೋಲ್ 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 ರೋಲಿಂದ ಬಿದ್ದಿರುತ್ತೆ ಕಬ್ಬಣಗಳು, ಆ ಥರದ್ದು ಬಿಯರ್ ಬಾಟ್ಲುಗಳು, ಎಣ್ಣೆ ಬಾಟ್ಲಿ. ಬಿಯರ್ ಬಾಟ್ಲಿ ಎಷ್ಟು ಇತ್ತು ಅವಾಗ? 1 ರೂಪಾಯಿ ಒಂದಿತ್ತು ಅನ್ಸುತ್ತೆ ಅವಾಗ ರೇಟು. ಕಬ್ಬಣ ಎಷ್ಟು 12 ರೂಪಾಯಿನೇ ಇತ್ತು ಅವಾಗ, 12 ರೂಪಾಯಿನೇ 8 ರೂಪಾಯಿನೇ ಇತ್ತು. ಬುಕ್ಸ್ಗಳೆಲ್ಲ ಮಾರೋದು ಈ ಥರ ಎಲ್ಲ ಮಾಡ್ತಿದ್ವಿ ನಾವು. ನನ್ನ ಫ್ರೆಂಡ್ ಫೋನ್ ತಾಳ್ತೀನಿ iPhone 15 Pro Max ಅಂತೇಳಿ ಹೋಗಿ ಚೆಕ್ ಮಾಡ್ಸೋಣ ಅಂತ ಹೋದಾನೆ, ಇನ್ನೂ ಬಂದಿಲ್ಲ ಗೈಸ್. ಇಲ್ಲೇ ಶಾಪಲ್ಲಿ ವೆಯ್ಟ್ ಮಾಡ್ತಿದ್ದೀನಿ, ಅವ್ನು ಪಕ್ಕ ಶಾಪಲ್ಲಿದ್ದಾನೆ, ಯಾಕೋ ಬರಬೇಡ ಅಂತಂದ. ಹಂಗಾಗಿ ಸುಮ್ಮನೆ ಇಲ್ಲೇ ವೆಯ್ಟ್ ಮಾಡ್ತಿದ್ದೀನಿ. ಮಿನಿಮಮ್ ಒಂದು ಅರ್ಧ ಗಂಟೆ ಆಯಿತು, ಅರ್ಧ ಗಂಟೆಯಿಂದ ಇಲ್ಲೇ ವೆಯ್ಟ್ ಮಾಡ್ತಿದ್ದೀನಿ ಅವ್ನು ಬರೋ ತನಕ. ಬ್ಲೂಟೂತಾ?
ಅಂದ್ರೆ ಒಂದಿನ ಹೇಳಿದ್ರು
ಈ ಥರಕ್ಕೆ ನೀನು ಇಷ್ಟೋ ಗಂಟೆ ಟೈಮ್ ಮಾಡಿದೆ ಏನು?
76 ಇದೆ.
ಗೈಸ್, ಇವ್ರ ಶಾಪಿಗೆ ಹೊಸ ಜನ ಪ್ರಾಡಕ್ಟ್ ಬಂದಿದೆ, ಅದಕ್ಕೆ ತೋರಿಸ್ತಾ ಇದ್ದಾರೆ.
ಇದೆಯಲ್ಲ ಇದು, ಇದು ನಮ್ಮ ಕರ್ನಾಟಕದ್ದೇ ಅಲ್ಲ, ಇದು ಔಟ್ ಆಫ್ ಹೊರಗಡೆ.
ಹಾಂ,
ನೀನು ಓಪನ್ ಮಾಡಿ ತೋರ್ಸಿದ್ನ ಹೆಂಗಿದೆ ನೋಡು.
ಗೈಸ್, ಔಟ್ ಆಫ್ ಕಂಟ್ರಿದಂತೆ. ಓಪನ್ ಅನ್ಬಾಕ್ಸ್ ಮಾಡ್ತೀನಿ ತಡೀರಿ ಗೈಸ್, ಯಾವ ಥರ ಇದೆ ಅಂತ ಇದು ಐಟಮ್. ಇದ್ಯಾವುದು ಈ ಥರ ಶೇಪ್ ಇದೆ?
ಹೆಡ್ಸೆಟ್ ಬ್ರೋ, ಸೈಕ್ ಆಗಿರುತ್ತೆ.
ಸೆಟ್.
ಅಲ್ಲ?
It's not from India, it's out of country bro.
ಹಾಂ.
USA, UK.
ಇವ್ರು ಚೆನ್ನಾಗಿ ಮಾತಾಡ್ತಾರೆ.
So ಅಲ್ಲದಿದು. Guys, if you looking for updated version of India, so better visit Phone Expert Chikkamagaluru.
But we are doing right now Kannada vlog, that's why you have to speak in Kannada, bro. My people are Kannada people.
ಖಂಡಿತ. ನೀವು ಹೊಸ್ದಾಗಿ ಏನಾರು ಪ್ರಯತ್ನ ಪಡಬೇಕು, ಹೊಸ್ದಾಗಿ ಏನಾರು ಗ್ಯಾಜೆಟ್ನ ಯೂಸ್ ಮಾಡಬೇಕು ಅನ್ನೋ ಆಸೆ ಇದೆಯಾ? ಫೋನ್ ಎಕ್ಸ್ಪರ್ಟ್ಸಿಗೆ ಬನ್ನಿ.
Guys, power house song ಕೇಳ್ತಿದ್ದೀನಿ, next level ಅನಿಸ್ತದೆ ಇದರಲ್ಲಿ. ಏನು ಹೆಡ್ಫೋನಲ್ಲಿ ಕಿವಿಗೆ ಒಂಚೂರು ನೋವೇ ಫೀಲ್ ಆಗ್ತಾ ಇಲ್ಲ, ಸ್ಮೂತಾಗಿ ರನ್ನಿಂಗ್ ಆದಾಗ ಅನಿಸ್ತದೆ. ಇದು ಐಟಮ್ ಸಖತ್ತಾಗಿದೆ. ಇಷ್ಟೇ ಗೈಸ್ ಇವತ್ತಿನ ವಿಡಿಯೋ. ಅವನ ಹತ್ರ ಅಂತೂ ಮಾತಾಡಿ ಮಾತಾಡಿ ಸಾಕಾಗೋಯ್ತು. ಕೊನೆಗೂ ಆರಾಮಾಗಿ ನಮ್ಗೆ ಏನು ಬೇಕೋ ಸ್ಕ್ಯಾಮ್ ಆಗಿದ್ರೆ ನೀಟಾಗೆಲ್ಲ ಇಸ್ಕೊಂಡ್ವಿ. ಅಮೌಂಟ್ ಎಷ್ಟೆಷ್ಟಿದೆ ಅದಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಇಟ್ಕೊಂಡು ಇಸ್ಕೊಂಡ್ವಿ. ಇಷ್ಟೇ ಗೈಸ್ ಇವತ್ತಿನ ವಿಡಿಯೋ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.